ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ವತಿಯಿಂದ ದಿನಾಂಕ 17ರಂದು ಬೃಹತ್ ಉದ್ಯೋಗ ಮೇಳ. ಗಂಗಾವತಿ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಕೊಪ್ಪಳ ಮತ್ತು ಗುಂಜಳ್ಳಿ ಹಿರಿ ನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ಕಲ್ಮಠ ಶ್ರೀ ಚನ್ನಬಸವ ಸ್ವಾಮಿ ಕಲಾ ಮತ್ತು ವಾಣಿಜ್ಯ ಮಹಿಳಾ ಮಹಾವಿದ್ಯಾಲಯ ಇವರ ಸಹಯೋಗದೊಂದಿಗೆ ಬೃಹತ್ ಉದ್ಯೋಗ ಮೇಳ ಏಪ್ರಿಲ್ 17ರಂದು ಶ್ರೀ ಕೊಟ್ಟೂರೇಶ್ವರ ಕಾಲೇಜು ಕ್ಯಾಂಪಸ್ ಜಿಎಚ್ಎನ್ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸದರಿ ಉದ್ಯೋಗ ಮೇಳದಲ್ಲಿ ಕೊಪ್ಪಳ, ಹುಬ್ಬಳ್ಳಿ, ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ಹಾಸನ, ಶಿವಮೊಗ್ಗ ಹಾಗೂ ಇತರೆ ಭಾಗಗಳ ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸುತ್ತವೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಶ್ರೀ ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶರಣೇಗೌಡ ಮಾಲಿ ಪಾಟೀಲ್, ಖಜಾಂಚಿಗಳಾದ ಸುರೇಶ್ ಸಿಂಗನಾಳ, ಸಹ ಕಾರ್ಯದರ್ಶಿಗಳಾದ ಎಚ್ಎಂ ಮಂಜುನಾಥ್, ಸದಸ್ಯರಾದ ಲಿಂಗಪ್ಪ ಕಮಟಗಿ, ಪ್ರಾಂಶುಪಾಲರಾದ ಬಸವರಾಜ್, ಉದ್ಯೋಗ ಅಭಿವೃದ್ಧಿ ಇಲಾಖೆ ನಿರ್ವಾಹಕ ಅನುಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಾಳೆ 17ನೇ ತಾರೀಕು ನಡೀತಕ್ಕಂಥ ಈ ಉದ್ಯೋಗ ಮೇಳದಲ್ಲಿ ಗಂಗಾವತಿಯ ಯಾವತ್ತು ನಿರುದ್ಯೋಗಿ ಯುವಕರಿಗೆ ಉದ್ಯೋಗವನ್ನು ಕೊಡಬೇಕೆಂಬ ಒಂದು ಆಸೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ಭಾಗದ ವಿದ್ಯಾರ್ಥಿಗಳು ಇದರ ಅವಕಾಶ ತಗೊಳ್ಬೇಕು. ಯಾಕಂತಂದರೆ ನಮ್ಮಲ್ಲಿ ಸ್ವಲ್ಪ ಶ್ರೀಮಂತರ ನಾಡು, ಇಂಥ ಕೆಲಸಕ್ಕೆ ನಮ್ಮ ಹುಡುಗರು ಬರ್ತಾವ ಇಲ್ಲ ಅನ್ನೋದು ನಮಗೂ ಒಂದು ಅರಭರವಸೆ. ಆದರೆ ಏನಾಗೈತೆ ಅಂತಂದರೆ ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕಾತಂತಂದ್ರೆ ಇಂಥ ಒಂದು ಉದ್ಯೋಗದಲ್ಲಿ ಭಾಗಿಯಾಗಿ ತಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು. ಯಾಕಂದ್ರೆ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಭಾಳ ಇದ್ದಾರೆ, ಆದರೆ ಅವಕಾಶಗಳು ಸಿಗುವುದಿಲ್ಲ. ಆದರೆ ಇಂಥ ಈ ಒಂದು ಸುಸಂದರ್ಭದಲ್ಲಿ ಈ ಅವಕಾಶದಲ್ಲಿ ಭಾಗಿಯಾಗಿ ಬಹುಶಃ ಅದನ್ನು ಉಪಯೋಗ ತೆಗೆದುಕೊಂಡ್ರೆ ಭಾಳ ಚಲೋ ಆಗತ್ತೆ ಅಂತ ತಿಳ್ಕೊಂಡು ಹೇಳಿ ನಮ್ಮ ವಿದ್ಯಾಸಂಸ್ಥೆ 65ನೇ ಇಸ್ವಿಯಲ್ಲಿ ಪೂಜ್ಯ ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳು ಸ್ಥಾಪನೆ ಮಾಡಿದ ಮೇಲೆ ಕೇವಲ 2-3 ವಿದ್ಯಾಸಂಸ್ಥೆಗಳು ಮಾತ್ರ ನಡೀತಾ ಇದ್ದವು. ಸುಮಾರು 95ನೇ ಇಸ್ವಿಗೆ ನಾವು ಅಧಿಕಾರಿಗಳಾಗಿ ಬಂದ ಮೇಲೆ ಸುಮಾರು ಈ ಜಾಗ ಸಂಪೂರ್ಣವಾಗಿ 15 ಎಕರೆ ಜಾಗ ಇದು ಮಠದ ಸ್ವಂತ ಜಮೀನು. ಈ ಜಮೀನಿನಲ್ಲಿ ಸುಮಾರು 18 ವಿದ್ಯಾಸಂಸ್ಥೆಗಳನ್ನು ಇವತ್ತಿಲ್ಲಿ ಪ್ರಾರಂಭ ಮಾಡಿದ್ದೇವೆ. LKG KGಯಿಂದ PGವರೆಗೆ. ಈ ವರ್ಷ MCom ಇದೆ. ಮುಂದಿನ ವರ್ಷದಲ್ಲಿ ನಾವು MA in English PG course ಮಾಡಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆ ಒಟ್ಟ ಒಬ್ಬ ವಿದ್ಯಾರ್ಥಿ ಇಲ್ಲಿ ಬಂದು ಅಂತಂದ್ರೆ ಎಲ್ಲ ಅವಕಾಶಗಳು ಸಿಗಬೇಕು. ಯಾಕಂದ್ರೆ ನಮ್ಮಲ್ಲಿ ITI ಇದೆ. ಇವತ್ತು ITI ಮುಗಿಸ್ಕೊಂಡು ಬಹಳ ಜನ ಇವತ್ತು ಬೆಂಗಳೂರು, ಹುಬ್ಬಳ್ಳಿ ಒಳಗೆ 15-20 ಸಾವಿರ ರೂಪಾಯಿ ಜಾಬ್ ಇವತ್ತು ಮಾಡ್ತಾ ಇದ್ದಾರೆ. ಸುಮಾರು ಯಾರು ಕಲ್ತಿರ್ತಕ್ಕಂಥವ್ರು ಉಳಿದಿಲ್ಲ ಮನ್ಯಾಗ. ಆಮೇಲೆ D.Ed college ಇದೆ. D.Ed ಇವತ್ತು ಏನಾಗಿದೆ ಅಂತಂದರೆ ಕರ್ನಾಟಕ ಸರ್ಕಾರ D.Ed ಆಗಿರ್ತಕ್ಕಂಥವ್ರಿಗೆ ಇವತ್ತು ಗೌರವ ಧನ ಕೊಟ್ಟು ಶಿಕ್ಷಕ ವೃತ್ತಿ ನೇಮಿಸ್ತಾ ಇದೆ. 12ರಿಂದ 15,000 ಕೊಡಕತ್ತಾರ. ನಮ್ಮಲ್ಲಿ ಈಗ ಹೋದ ವರ್ಷದ ಈಗ 25, 26ನೇ ಇಸ್ವಿ ಡಿ.ಎಡು ಆಲ್ರೆಡಿ ನಮ್ಮ ಸೀಟ್ ತುಂಬ್ಕೊಂಡ್ಬಿಟ್ಟಿದ್ದಾವೆ, 50 ಸೀಟ್ ಆಗಿಬಿಟ್ಟಿದ್ದಾವೆ. ಹಾಗೆ ಇವತ್ತು ಏನಾಗಿದೆ ಅಂದ್ರೆ, ಅದರಲ್ಲಿ ಕಡಿಮೆ ಫೀಸಿನಲ್ಲಿ ನಾವು ಬಹುಶಃ ಬೇರೆ ಬೇರೆ ಸಂಸ್ಥೆಗಳ ಲಕ್ಷ ಮೇಲೆ ತೊಗೊತಾರೆ, ನಾವು ಲಕ್ಷ ಮೇಲೆ ಇಲ್ಲ. ನಾವೇನು ನಮ್ಮ ಕರ್ನಾಟಕ ಸರ್ಕಾರ ಏನು ಒಂದು ಫೀಸು ಮಾಡಿದೆ, ಜೊತೆಗೆ ಲೆಕ್ಚರರ್ ಪಗಾರ ಅದ್ರಾಗ ಹೋಗ್ಬೇಕು. ಆ ರೀತಿ ಒಳಗೆ ನಾವೆಲ್ಲ ವಿದ್ಯಾಸಂಸ್ಥೆಗಳನ್ನು ನಡೆಸಲಿಕ್ಕಿರ್ತದೆ. ಗುಣಮಟ್ಟ ವಿದ್ಯಾಸಂಸ್ಥೆ ಜೊತೆಗೆ ಸುಸಂಸ್ಕೃತವನ್ನಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ವಿದ್ಯಾಸಂಸ್ಥೆಯಿಂದ ನಡೀತಾ ಇದೆ. ಇವತ್ತು ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಒಬ್ಬ ವಿದ್ಯಾರ್ಥಿ, ಒಂದು ಕಾಲೇಜ್ ವಿದ್ಯಾರ್ಥಿ, ಯಾವುದೇ ಶಾಲೆ ವಿದ್ಯಾರ್ಥಿ ಇರಲಿ, ಅವ್ನು ಮಾತಾಡ್ಸಿದ್ರೆ ಗೌರವಯುತವಾಗಿ ಅವನು ಎಲ್ಲಿ ಕಲ್ತಿಯಪ್ಪ ಅಂತಂದ್ರೆ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಸ್ಥೆ ಕಲ್ತಂದ್ರೆ ಭಾಳ ಯೋಗ್ಯ ಅನ್ನೋ ಮಟ್ಟಕ್ಕೆ ಇವತ್ತು ವಿದ್ಯಾರ್ಥಿಗಳು ಬರ್ತಾನೆ ಇದೆ. ಬಹುಶಃ ಆ ದಿಶೆ ಒಳಗೆ ಈ ವಿದ್ಯಾಸಂಸ್ಥೆ ಕೆಲಸ ಮಾಡ್ಕೊತ ಹೋಗ್ತಾ ಇದೆ, ಕೆಲಸ ಮಾಡ್ತಾ ಇದೆ. ಇವತ್ತು ನಿಮ್ಮನ್ನೆಲ್ಲರೂ ಕರೆಸಿ ಈ ವಿದ್ಯಾಸಂಸ್ಥೆಯ ಒಂದು ಏನು ಉದ್ದೇಶಗಳೇನಿವೆ, ನಾಳೆ 17 ತಾರೀಕು, ಆಮೇಲೆ ಬ್ಯೂಟಿ ಪಾರ್ಲರ್ಸನ್ನು ಹೇಳಿದ್ವಿ, ಅದ್ರದ್ದೊಂದು ಇವೆಲ್ಲ ಒಂದು ವ್ಯವಸ್ಥೆ ಈ ಸಂಸ್ಥೆಯಿಂದ ನಡೀತಾ ಇದೆ. ತಾವೆಲ್ಲರೂ ನಾಳೆ 17 ತಾರೀಕಿಗೆ ಬರ್ರಿ. ಮತ್ತೊಮ್ಮೆ ತಮಗೆಲ್ಲ ಇಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ತಾವೆಲ್ಲ ಭಾಗಿಯಾಗಿದೆ ಅಂತ ತಿಳ್ಕೊಂಡು ಹೇಳಿ.
ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಮತ್ತು ಆಡಳಿತ ಮಂಡಳಿಯವರ ಒಂದು ಸಹಕಾರದಿಂದ ನಮ್ಮ ಸಂಸ್ಥೆ LKGಯಿಂದ PGವರೆಗೆ ಮಾಡಬೇಕು ಅಂತಕ್ಕಂಥ ಒಂದು ಕನಸೇನಿತ್ತು, ಆ ಕನಸನ್ನು ಪೂಜ್ಯ ಶ್ರೀಗಳು ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಕಲಾ ವಿಭಾಗ ಇದೆ, ವಾಣಿಜ್ಯ ವಿಭಾಗ ಇದೆ, ITI ಇದೆ, D.Ed ಇದೆ. ಎಲ್ಲ ಒಂದು ಕೋರ್ಸ್ಗಳನ್ನು ಒಬ್ಬ ವಿದ್ಯಾರ್ಥಿ LKGಗೆ ಪ್ರಾರಂಭ ಮಾಡಿದ ಅಂತಂದರೆ PGವರೆಗೂ ಮಾಡಿ ಉದ್ಯೋಗವನ್ನು ಪಡಿತಕ್ಕಂಥ ಒಂದು ಸಂಸ್ಥೆಯಾಗಿ ಮಾರ್ಪಟ್ಟಿದೆ. ಈಗ ಕರೆದಿರ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿ ಉದ್ದೇಶ ಇಷ್ಟೇ. ನಮ್ಮ ಸಂಸ್ಥೆ ಗುಂಜಳ್ಳಿ ಹಿರೇನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ 1974ರಲ್ಲಿ ಆರಂಭವಾಗಿರ್ತಕ್ಕಂಥ ಸಂಸ್ಥೆ ಈಗ 2024-25ನೇ ಸಾಲಿಗೆ ಸುವರ್ಣ ಮಹೋತ್ಸವ ಅಂಚಿನಲ್ಲಿದೆ. ಸುವರ್ಣ ಮಹೋತ್ಸವವನ್ನು ನಾವು ಡಿಸೆಂಬರ್ 6, 7 ಸಂಸ್ಥಾಪನಾ ದಿನಾಚರಣೆಯ ನಿಮಿತ್ತ ನಾವು ಆಚರಣೆ ಮಾಡುವವರಿದ್ದೇವೆ. ಅದರ ಪ್ರಯುಕ್ತ ಅಂತನ ಅಂದ್ಕೊಳ್ರಿ. ಒಟ್ಟಾರೆ ಮತ್ತು ಮುಂದಿನ ವರ್ಷ 2026ರಲ್ಲಿ ನಮ್ಮ ಸಂಸ್ಥೆಗೆ ವಜ್ರ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ.
60 ವರ್ಷ,
2026ರಲ್ಲಿ ಇಷ್ಟೇ.
ಫಸ್ಟು ಸ್ವಾಗತ.
ಈಗಾಗಲೇ ನೀವು ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದೀರಿ. ನಾವು ಮೊಟ್ಟ ಮೊದಲಿಗೆ ನಾವು ದೇಶಪಾಂಡೆ ಫೌಂಡೇಶನ್ ಜೊತೆಗೆ ನಾವು MOU ಮಾಡಿಕೊಂಡಾಗ ನಮಗೂ ಇದೇ ಸಮಸ್ಯೆ ಕಾಡ್ತಾ ಇತ್ತು. ಎಲ್ಲ ಉದ್ಯೋಗಾಕಾಂಕ್ಷಿಗಳು ಹೋಗ್ತಾರೆ, ಬರ್ತಾರೆ, 10,000 20,000 ಸ್ಯಾಲ್ರಿ ಅಂತಾರೆ ಅಂತ ಅಂದ್ಕೊಂಡಿದ್ವಿ. ಬಟ್ ಆದರೆ ಲಾಸ್ಟ್ ಇಯರ್ ನಮಗೆ 8,75,000 ಆ ಪ್ಯಾಕೇಜ್, 9,75,000 ಇಯರ್ಲಿ ಪ್ಯಾಕೇಜ್ ಒಬ್ಬ ವಿದ್ಯಾರ್ಥಿ ಪಡಿತಾ ಇದ್ದಾನೆ.
9 9.
ಅದು ಒಂದು ನಿದರ್ಶನ. ಯಾಕಂತಂದರೆ ಇವತ್ತು 80,000ಕ್ಕಿಂತ ಅಧಿಕ ಸಂಬಳವನ್ನು ಪ್ರತಿ ತಿಂಗಳು ಅದು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾನೆ.
ಇದು ನಮ್ಮ ಕಾಲೇಜಿಗೆ ಮತ್ತು ನಮ್ಮ ಆಡಳಿತ ಮಂಡಳಿಯವರ ಒಂದು ಕ್ರೆಡಿಟ್ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಮೊಟ್ಟ ಮೊದಲಿಗೆ ಮಾಡಿಕೊಂಡಾಗ ಉಚಿತವಾಗಿ ಕೊಡ್ತಾ ಇದ್ವಿ ನಾವು. ಅದನ್ನೇನು ನಾವು ಯಾವುದೇ ರೀತಿಯಲ್ಲಿ ಕಂಪ್ಯೂಟ್ರು ಶುಲ್ಕ ವಿಧಿಸೋದಿಲ್ಲ, ಮತ್ತು ಎಂಟ್ರೆನ್ಸ್ ಫೀಸ್ ತೊಗೊಳ್ಳೋದಿಲ್ಲ, ಮತ್ತು ಕರೆಂಟ್ ಬಿಲ್ಲು ತೊಗೊಳ್ಳೋದಿಲ್ಲ, ಯಾವುದು ತೊಗೊಳ್ಳೋದಿಲ್ಲ. ಅವ್ರಿಗೆ ಏನು ಫೆಸಿಲಿಟೀಸ್ ಕೊಟ್ಟಿದ್ದೇವೆ ಅಂದ್ರೆ ಒಂದು ರೂಮ್ ಕೊಟ್ಟಿದ್ದೇವೆ.
60 ಕಂಪ್ಯೂಟರ್ ವ್ಯವಸ್ಥೆ ಮಾಡಿದ್ವಿ.
60 ಕಂಪ್ಯೂಟರ್ ಲ್ಯಾಬ್ ಇದಾವೆ ನಮ್ಮ ಹತ್ರ. 30 ಕಂಪ್ಯೂಟರ್ ಮಹಿಳಾ ಕಾಲೇಜಿನಲ್ಲಿ ಇದಾವೆ, 30 ಕಂಪ್ಯೂಟರ್ ಇಲ್ಲಿದಾವೆ. 60 ಸುಸಜ್ಜಿತವಾಗಿರ್ತಕ್ಕಂಥ ಕಂಪ್ಯೂಟರ್ ಲ್ಯಾಬನ್ನು ಹೊಂದಿರತಕ್ಕಂಥದ್ದು ಮತ್ತು ಇಂಟರ್ನೆಟ್ ಫೆಸಿಲಿಟಿ ಹೊಂದಿರತಕ್ಕಂಥದ್ದು ಮತ್ತು ಪ್ರೊಜೆಕ್ಟರ್ನ ಹೊಂದಿರತಕ್ಕಂಥದ್ದು. ನಮ್ಮ ಸಂಸ್ಥೆ ಈಗಾಗಲೇ ಹಲವಾರು ವಿದ್ಯಾರ್ಥಿಗಳಿಗೆ ನೌಕರಿಯನ್ನು ನೀಡಿದೆ. ಅದರಲ್ಲೇ ನಮ್ಮ 100ಕ್ಕೂ ಅಧಿಕ ವಿದ್ಯಾರ್ಥಿಗಳು 2 ವರ್ಷದಿಂದ ನೌಕರಿಯನ್ನು ಪಡಿತಾ ಇದ್ದಾರೆ. ಈ ಸಾರಿ ನಮಗೆ ಏನು ಅನಿಸ್ತು ಅಂತಂದರೆ, ಕೇವಲ ಪೂಜ್ಯ ಶ್ರೀಗಳ ಉದ್ದೇಶ ಅಥವಾ ನಮಗೆ ಗೊತ್ತಿದೆ, ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ನಡೆ ಈಗ ಉದ್ಯೋಗದ ಕಡೆ ಅನ್ನುವಂಥ ಒಂದು ಸ್ಲೋಗನ್ ಏನಿದೆ, ಕೊಟ್ಟೂರೇಶ್ವರ ಸಂಘದ ನಡೆ ಉದ್ಯೋಗದ ಕಡೆ ಅನ್ನುವಂಥದ್ದು ಒಂದು ಸ್ಲೋಗನ್ ಮಾಡಿದ್ದೇವೆ ನಾವು. ಏನಂತಂದರೆ ಕೇವಲ ಶಿಕ್ಷಣವನ್ನು ನೀಡುವುದಷ್ಟೇ ನಮ್ಮ ಸಂಸ್ಥೆ ಉದ್ದೇಶ ಆಗಬಾರ್ದು, ಅದರ ಜೊತೆಗೆ ಹಲವಾರು ವಿದ್ಯಾರ್ಥಿಗಳ ಜೀವನದಲ್ಲಿ ಆಶಾಕಿರಣವಾಗಬೇಕು ಅಂತಕ್ಕಂಥ ಪೂಜ್ಯ ಶ್ರೀಗಳ ಸಂಕಲ್ಪ ಇವತ್ತು ನೆರವೇರ್ತಾ ಇದೆ ಅಂತ ನನಗೆ ಭಾವಿಸ್ಕೊಂಡಿದ್ದೇನೆ. ಯಾಕಂದರೆ ಅವರ ಸಹಕಾರ, ಅವರ ಒಂದು ಸಪೋರ್ಟ್ ಏನಿದೆ ಅಲ್ಲ, ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ. ಅದರ ಜೊತೆಗೆ ನಿಮಗೆ ಗೊತ್ತಿರ್ತಕ್ಕಂಥದ್ದು ಒಂದು ಹೇಳ್ತಾ ಇದ್ದೇನೆ. ನಮ್ಮ ಪೂಜ್ಯ ಶ್ರೀಗಳು ಈ ಪ್ರಕಾಶ್ ಪಾಟೀಲ್ ಸಂಸ್ಥೆಯನ್ನು ಕನ್ನಡ ಮೀಡಿಯಂ ಇದೆಯಲ್ಲ, ಅಲ್ಲಿ ಅಂಗವಿಕಲ ವಿದ್ಯಾರ್ಥಿಗೆ ಉಚಿತವಾಗಿ LKGಯಿಂದ PGವರೆಗೆ ಓದಿದ್ರು ಕೂಡ 1 ರೂಪಾಯಿ ಚಾರ್ಜ್ ತಗೊಳ್ತಾ ಇಲ್ಲ. ಎರಡು ಕೈಯಿಲ್ಲ ಕಾಲಿಲ್ಲ, ಅಂಗವಿಕಲ ವಿದ್ಯಾರ್ಥಿಗೆ ಸಂಸ್ಥೆ ಉಚಿತವಾಗಿ ಶಿಕ್ಷಣವನ್ನು ನೀಡ್ತಾ ಇದೆ. ಇಷ್ಟೆಲ್ಲ ಸಂಸ್ಥೆಗಳು ಇಷ್ಟೆಲ್ಲ ಮಾಡ್ತಾ ಇದೆ, ಆದರೆ ನಾವು ಪ್ರಚಾರ ಇಲ್ಲ, ಸುದ್ದಿಗಾಗಿ ನಾವು ಪ್ರಚಾರ ಮಾಡ್ತಾ ಇಲ್ಲ. ಬಟ್ ಆದರೆ ನಮ್ಮ ಒಂದು ಉದ್ದೇಶ ಏನಾಗಬೇಕಂತಂದರೆ, ಈ ಭಾಗದ ಜನರು, ಕಲ್ಯಾಣ ಕರ್ನಾಟಕದ ಭಾಗದ ಜನರು ಉದ್ಯೋಗ ಸಿಗಬೇಕು ಮತ್ತು ಅವರು ಆರ್ಥಿಕವಾಗಿ ಸಬಲರಾಗಬೇಕು. ಅದಕ್ಕೆ ಮುಖ್ಯ ಕಾರಣ ನಾನೇ. ಯಾಕಂದರೆ ನಾನು ಜೀರೋ ಇದ್ದನು. ನಾ ಈ ಸಂಸ್ಥೆಗೆ ಸೇರಿದ ಕೊಟ್ರೇಶ್ವರ ಸಂಸ್ಥೆಗೆ ಹೈಸ್ಕೂಲ್ ಓದಿದ್ದೇನೆ, ಕಾಲೇಜ್ ಓದಿದ್ದೇನೆ ಮತ್ತು PGಯನ್ನು ಸಂಡೂರಿನಲ್ಲಿ ಮಾಡಿ ಬಂದಿದ್ದೇನೆ. ಹಾಗಾಗಿ ನನಗೆ ಇಲ್ಲಿ ಸಂಸ್ಥೆ ಉದ್ಯೋಗವನ್ನು ಕೊಟ್ಟಿದೆ, ಪ್ರಾಚಾರ್ಯರ ಹುದ್ದೆಯನ್ನು ಕೊಟ್ಟಿದೆ. ಹೀಗಾಗಿ ಈ ಸಂಸ್ಥೆಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಅದು ಪೂಜ್ಯ ಶ್ರೀಗಳ ಒಂದು ಆಶೀರ್ವಾದ ನಮ್ಮ ಮೇಲೆ ಇದೆ. ಹಾಗಾಗಿ ನಮ್ಮ ಕುಟುಂಬದ ಜೊತೆಗೆ 170 ಕುಟುಂಬಗಳು ಇವತ್ತು ನಮಗೆ ನೌಕರಿಯನ್ನು ಪಡಿತಾ ಇದೆ. ನಾವು ಈ ಸಂಸ್ಥೆಯಲ್ಲಿ 18 ಸಂಸ್ಥೆಗಳಿದೆ ನಮ್ಮ ಜಾಗತಕ್ಕಂಥ ಈ ಒಂದು ಸಂಸ್ಥೆ 18 ಸಂಸ್ಥೆಗಳನ್ನು ಹೊಂದಿ ಎಲ್ಲ ಒಂದು ರೀತಿಯಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಸಂಸ್ಥೆ ಆಗಿದೆ ಅಂತ ತಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಮತ್ತು ಇನ್ನೂ ಒಂದು ಮೊನ್ನೆ ನಾವು 15ನೇ ತಾರೀಕು 15/4 ಅದು ಒಂದು ನಿಮಗೆ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ನಾವು ಒಂದ್ಸಲ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ, ನಾವು ಪತ್ರಿಕಾ ಭವನದಲ್ಲಿ ಕರೆದಿದ್ದೀವಿ. ಅದು 21/1/2025ರಂದು ಆರಂಭವಾಗಬೇಕಾಗಿತ್ತು. ಆದರೆ ಅಕಾಡೆಮಿಕ್ ಇಯರ್ ಸಲುವಾಗಿ ಏಪ್ರಿಲಿಂದ ಈ ಅಕಾಡೆಮಿಕ್ ಫೈನಾನ್ಷಿಯಲ್ ಇಯರ್ನಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಉದ್ದೇಶ ಇರೋದ್ರಿಂದ ಈಗಾಗಲೇ ತಮಗೆ ಕಿಟ್ ಬಂದಿದೆ. 25 ಜನರಿಗೆ ಮಹಿಳೆಯರಿಗಾಗಿ ಉಚಿತ ಬ್ಯೂಟಿಷಿಯನ್ ತರಬೇತಿಯನ್ನು ನಾವು ನೀಡ್ತಾ ಇದ್ದೇವೆ. ನಮ್ಮ ಕಾಲೇಜು ವಿದ್ಯಾರ್ಥಿಗಳಲ್ಲ, ಇದು ಸಂಪೂರ್ಣವಾಗಿ ಈ ಒಂದು ತರಬೇತಿ ಯಾರಿಗೆ ಅಂತಂದರೆ ಮಹಿಳೆಯರಿಗಾಗಿ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ 12,000 ರೂಪಾಯಿದು ಒಂದು ಕಿಟ್ ಕೊಡ್ತಾ ಇದ್ದೀವಿ. ಉಚಿತವಾಗಿ ಕಿಟ್ಟನ್ನು ನಾವು ನೀಡ್ತಾ ಇದ್ದೀವಿ. ಅದು 12,000 ರೂಪಾಯಿ ಪ್ರತಿಯೊಬ್ಬ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಅದು ಒಂದು ತಿಂಗಳ ಉಚಿತ ತರಬೇತಿ ಜೊತೆಗೆ ಒಂದು ಕಿಟ್ಟನ್ನು ಕೊಟ್ಟು ಮತ್ತು 2 ತಿಂಗಳ ಪ್ರಾಕ್ಟಿಕಲ್ ಟ್ರೈನಿಂಗ್ ಇರ್ತದೆ. ಅಂದರೆ ಆನ್ the job training ಅಂತ, OTJ ಅಂತ ಇರ್ತದೆ, ಆನ್ the job training ಅಂತ. ಅವರು ಏನಾದರೂ ಸಮಸ್ಯೆಗಳು ಬಂದರೆ ಅವರು ಡಿಸ್ಕಸ್ ಮಾಡ್ಬೋದು. ಈ ರೀತಿಯಾಗಿ ನಮ್ಮ ಸಂಸ್ಥೆ ಹಲವಾರು ರೀತಿಯಲ್ಲಿ ನಮ್ಮ ಒಂದು ಈ ಭಾಗದಲ್ಲಿ ಶಿಕ್ಷಣಕ್ಕಾಗಿ ಅಂತಲ್ಲ, ಉದ್ಯೋಗವನ್ನು ಕೊಡ್ತಕ್ಕಂಥ ಸಂಸ್ಥೆಯಾಗಿ ಮಾರ್ಪಟ್ಟಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ತಮ್ಮೆಲ್ಲರನ್ನ ಮತ್ತೊಮ್ಮೆ ಈ ಸುದ್ದಿಗೋಷ್ಠಿಗೆ ಸ್ವಾಗತಿಸುತ್ತಾ ಇದರ ಒಂದು ಸುದ್ದಿಗೋಷ್ಠಿಯನ್ನು ಮುಂದುವರಿದು ಅಜ್ಜ ಪೂಜ್ಯ ಶ್ರೀಗಳು ಮತ್ತು
ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರ ಕೊಪ್ಪಳ ಮತ್ತು ಗುಂಜಳ್ಳಿ ಹಿರೇನಾಗಪ್ಪ ವಾಣಿಜ್ಯ ಮಹಾವಿದ್ಯಾಲಯ ಹಾಗೂ ಕಲ್ಮಠ ಶ್ರೀ ಚನ್ನಬಸವಸ್ವಾಮಿ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ ಗಂಗಾವತಿ ಇವರ ಸಹಯೋಗದೊಂದಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಿಂದ ನಮ್ಮ ವಿದ್ಯಾಸಂಸ್ಥೆಯಿಂದ ಬೃಹತ್ ಉದ್ಯೋಗ ಮೇಳ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸದರಿ ಉದ್ಯೋಗ ಮೇಳದಲ್ಲಿ ಹುಬ್ಬಳ್ಳಿ, ಬೆಳಗಾವಿ, ಬೆಂಗಳೂರು, ಬಳ್ಳಾರಿ, ಹಾಸನ, ಶಿವಮೊಗ್ಗ ಹಾಗೂ ಇತರ ಭಾಗಗಳ ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸ್ತಾ ಇರ್ತವೆ. ಆದ್ದರಿಂದ ಇದರಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಹತೆ ಏನಂತಂದರೆ SSLC ಇರ್ಬೋದು, PUC ಇರ್ಬೋದು, ITI ಇರ್ಬೋದು, ಡಿಪ್ಲೊಮಾ ಇರ್ಬೋದು, ಕಂಪ್ಯೂಟರ್ ತರಬೇತಿ ಇರ್ಬೋದು ಹಾಗೂ ಯಾವುದೇ ಪದವಿ ಅಭ್ಯರ್ಥಿಗಳು ನೇರ ಸಂದರ್ಶನಕ್ಕೆ ಹಾಜರಾಗಬೇಕು. ವಯೋಮಿತಿ 18ರಿಂದ 35 ವರ್ಷ ಒಳಗಡೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳು ಹಾಗೂ ವಿಕಲಚೇತನ ಅಭ್ಯರ್ಥಿಗಳು ಭಾಗವಹಿಸಬೇಕಾಗಿತ್ತು. ಇದರಲ್ಲಿ ದಯಮಾಡಿ ಇದರಲ್ಲಿ ತಮ್ಮದು ಪ್ರಚಾರ ಅವಶ್ಯಕವಾಗಿ ಎಲ್ಲರಿಗೂ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮುಟ್ಟಬೇಕನ್ನೋ ಒಂದು ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ TV ಮುಖಾಂತರ ತಮ್ಮಲ್ಲಿ ಮನವಿ ಕೊಳ್ಳೋದೇನಂತಂದರೆ, ಈ ಉದ್ಯೋಗ ಅವಕಾಶ ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಹಿಂದುಳಿದ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತಂದು ಹೆಸರುವಾಸಿಯಾಗಿದೆ. ಅದಕ್ಕೋಸ್ಕರ ನಾವು ಇನ್ನೂ ಕಲ್ಯಾಣ ಆಗಬೇಕಾಗಿದೆ. ಅದಕ್ಕೋಸ್ಕರ ನೀವು ಕಲ್ಯಾಣ ಆಗ್ಬೇಕಂದ್ರೆ ನಿಮ್ಮಂಥವ್ರು ಪತ್ರಿಕಾ ಮಾಧ್ಯಮದವರು, TV ಮಾಧ್ಯಮದ ಮುಖಾಂತರ ನಾವು ಹೆಚ್ಚು ಕಲ್ಯಾಣ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ಉದ್ಯೋಗ ಮೇಳ ನಮ್ಮ ವಿದ್ಯಾಸಂಸ್ಥೆಯಿಂದ ಹಮ್ಮಿಕೊಂಡಿದ್ವಿ. ದಯಮಾಡಿ ಇದನ್ನ ಆದಷ್ಟು ಎಲ್ಲರಿಗೂ ತಲುಪಿಸಿ ಈ ಉದ್ಯೋಗ ಮೇಳವನ್ನು ಯಶಸ್ವಿಗೊಳಿಸಿ ನಮ್ಮ ಕಲ್ಯಾಣ ಕರ್ನಾಟಕ ಇನ್ನೂ ಅಭಿವೃದ್ಧಿ ಆಗಂಗ ತಮ್ಮ ಸಹಕಾರ ಅಗತ್ಯ ಐತೆ ಅಂತಂದು ತಮ್ಮಲ್ಲಿ ಮನವಿ ಮಾಡಿಕೊಂಡು ಈ ಉದ್ಯೋಗ ಅವಕಾಶ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿ.
ಎಷ್ಟು ಮಂದಿ ನಮಗೆ ಬೆನಿಫಿಟ್ ತಗೊಂಡಿದ್ದಾರೆ ಸ್ಟೂಡೆಂಟ್ಸ್ ಅಲ್ಲಿ ಅಂತೇಳಿ. ಆ ದೇಶಪಾಂಡೆ ಫೌಂಡೇಶನ್ಗೆ ಏನು ಸಂಬಂಧಪಟ್ಟಾಗೆ ನಮ್ಮ ಕಾಲೇಜ್ ವಿದ್ಯಾರ್ಥಿಗಳು ಮಾತ್ರ ಅದನ್ನು ಬೆನಿಫಿಟ್ ತಗೊಂತಾ ಇದ್ರು. ಈಗ ಈ ಒಂದು ಏನು ಗಂಗಾವತಿ ಜಾಬ್ ಫೇರ್ ಕಂಪ್ನಿ ಅಂತ ಏನು ಮಾಡ್ತಾ ಇದ್ದಾರೆ ನಮ್ಮ ಇದ್ರ ಜೊತೆಗೆ, ನಮ್ಮ ಸರ್ಕಾರದ ಇದ್ರ ಜೊತೆಗೆ, ಇದು ಸಾರ್ವಜನಿಕವಾಗಿ ಉಚಿತವಾಗಿ ಮಾಡಿರುವಂತ ಈ ಒಂದು ಜಾಬ್ ಫೇರ್. ಇದು nothing but an reinventing Skill India, ಅಂದ್ರೆ the next phase of the Indian skill revolution ಅಂತೇಳಿ ಏನು ನಮ್ಮ ಸರ್ಕಾರದವರು ಇನಿಷಿಯೇಟ್ ತಗೊಂಡಿದ್ದಾರೆ 2021 ಅಲ್ಲಿ.
ಕೌಶಲ್ಯ
ಎಸ್, ಅದರಲ್ಲಿ ಬಂದು National Youth Policy 21, the government has launched various initiative across the health, education, skills and leadership to empower youth and drive national progress ಅಂತ ಹೇಳಿದೆ. ಸೊ ಈ ಒಂದು ಸ್ಕೀಮ್ನ ಅಡಿಯಲ್ಲಿ ಇದರಲ್ಲಿ ಯಾವ್ದು ಬರ್ತಪ್ಪ ಅಂದ್ರೆ ಪ್ರಧಾನಮಂತ್ರಿ ಕೌಶಲ್ಯ ವಿಕಾಸ ಯೋಜನೆ ಮತ್ತು ದೀನದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನಾ. ಈ ಒಂದು ಅಡಿಯಲ್ಲಿ, ಈ ಒಂದು ಪಾಲಿಸಿಯಲ್ಲಿ ಎಲ್ಲ ಗ್ರಾಮೀಣ ಮಕ್ಕಳಿಗೂ ಜಾಬ್ ಸಿಗ್ಬೇಕನ್ನೋದು ಒಂದೇ ಒಂದು ಸದುದ್ದೇಶದಿಂದ ಈ ಒಂದು ಜಾಬ್ ಫೇರ್ ಉಚಿತವಾಗಿ ಎಲ್ರಿಗೂ, ನಮ್ಮ ಕಾಲೇಜ್ ಅಲ್ಲದೆ, ಕೊಟ್ರೇಶ್ವರ ಕಾಲೇಜ್ ಅಲ್ಲದೆ ಸಾರ್ವಜನಿಕರು ಯಾರಾದರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಇದರಲ್ಲಿ 10th, PUC second year, degree ಆಗಿರ್ಬೋದು, ITI ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ಈವನ್ ಕಂಪ್ಯೂಟರ್ ಸರ್ಟಿಫೈಡ್ ಕಾಪಿ ಯಾವ್ದಾದ್ರು ಇತ್ತಂದ್ರೂ ಕೂಡ ಸರ್ಟಿಫೈಡ್ ಕಾಪಿ ಸ್ಕಿಲ್ ಇತ್ತಂದ್ರೆ ಲೈಕ್ ಅವ್ರಿಗೆ ಸಮೇತಗೂ ಈ ಜಾಬ್ ಫೇರ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಇದು ಬೆಳಿಗ್ಗೆ 7 ಗಂಟೆ, 10 ಗಂಟೆಯಿಂದ 4 ಗಂಟೆ ತನಕ ಇರುತ್ತೆ. ಅದಕ್ಕೆ ಯಾವುದೇ ಥರ ಇದು ಲೈಕ್ ಎಂಟ್ರಿ ಫೀ ಏನೂ ಇರೋದಿಲ್ಲ. ಓನ್ಲಿ ಥಿಂಗ್ ಪಾರ್ಟಿಸಿಪೇಟ್ ಮಾಡಬೇಕು. ಸೊ ನಮಗೆ ಇಲ್ಲಿ 41 ಕಂಪ್ನಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇವೆ ಅವತ್ತಿನ ದಿವಸ. ಅವರಿಗೆ ಯಾವುದೇ ಒಂದು ಪಾರ್ಟಿಸಿಪೇಟ್ ಮಾಡುವಂಥ ಇದರಲ್ಲಿ ಅವ್ರು HR ಅವರೇ ಇಲ್ಲಿ ಪ್ರೆಸೆಂಟ್ ಇರ್ತಾರೆ, ಅವರು ಫಿಸಿಕಲ್ ಪ್ರೆಸೆನ್ಸ್ ಇರ್ತಾರೆ. ಅವ್ರು ಇಂಟರ್ವ್ಯೂ ಮಾಡ್ತಾರೆ. ಒಂದ್ ವೇಳೆ ಬರೆಯೋದು ರೈಟಿಂಗ್ ಆಗಿತ್ತಂದ್ರೆ ರೈಟಿಂಗ್ನಲ್ಲಿ ಕೇಳ್ತಾರೆ, ಇಂಟರ್ವ್ಯೂ ಮಾಡ್ತಾರೆ. If they are satisfied, ಅವ್ರಿಗೆ ಜಾಬ್ ಆಫರ್ ಮಾಡ್ತಾರೆ. ಅವ್ರು ಎಕ್ಸೆಪ್ಟ್ ಮಾಡ್ತಾರೆ ಅಂದ್ರೆ ಎಂಪ್ಲಾಯ್ ಇಮಿಡಿಯೇಟ್ಲಿ ಜಾಬ್ ಲೆಟರ್ ಇಲ್ಲೇ ಕೊಡ್ತಾರೆ. ಸೊ ಆ ಒಂದು ಸ್ಕೀಮ್, ಒಂದು ಇದು ಒಂದು ಒಳ್ಳೆಯ ಒಂದು ಜಾಬ್ ಫೇರ್ನ ಇಲ್ಲಿ ನಮ್ಮ ಪಾರ್ಟಿ ನಮ್ಮ ಕಂಡಕ್ಟ್ ಮಾಡ್ತಾ ಇದೀವಿ ಕೊಟ್ರೇಶ್ವರ ದರ್ಶನದಿಂದ. ದಯವಿಟ್ಟು ಎಲ್ಲರೂ ಇದನ್ನು ಸದುಪಯೋಗ ಮಾಡ್ಕೋಬೇಕಂತ ಒಂದು ರಿಕ್ವೆಸ್ಟು. ಅದ್ರ ಜೊತೆಗೆ ಈ ಕಂಪ್ನಿಯಲ್ಲಿ ಮೇಜರ್ ಪಾರ್ಟಲ್ಲಿ ಇದ್ರಲ್ಲಿ ಬರ್ತಾ ಇರೋ ಯಾರು ಅಂದ್ರೆ SBI card, E Biometrium Network Private Limited, Skill Minerals, Sunbright MNC Manufacturing, Navabharat Fertiliser, Extremes Staffing Solution, Creating Engineers, Earth Tree HR Service Private Limited, New Front Line Bazaar Private Limited, Shahi Exports, Karavali Teachers Help Line, Job Function, Sun India Group of Company Hubli, TD Power System, Savantra and ಇದರಲ್ಲಿ Innovative Bridge of HR Service Enterprises, Save Micro Finance, Power Control Equipment, L&T Congratulations, Kolar Narsapura, TVS Training and Services, Shri Sai Man Power Support Service, Connect Hiring for Tokyo Kirloskar Motors, Bidadi, Bengaluru, Flipkart and Connect Hiring for the Kirloskar, Toyota Kirloskar Motors, Dodla Dairy Limited, ಇಲ್ಲಿ ನಮ್ಮ ಇಂದ್ರಿ, ನಮ್ಮ ಕೊಪ್ಪಳ ರೋಡಲ್ಲಿ ಅಂತ ಇಂದ್ರಿ ಇದೆ. ಆಮೇಲೆ Toyota Kirloskar, Toyota Auto Parts, Optimum Man. ನಿಮ್ಮ ಜಾಬ್ ಬಗ್ಗೆ ಬಂದು ಡಿಸ್ಕಷನ್ ಮಾಡ್ತಾರೆ. If they are satisfied, immediately they will offer one salary ಅಂತ ಫಿಕ್ಸ್ ಮಾಡ್ತಾರೆ. If you are satisfied that ನೀವು ಹೋಗಿ ಆ ಜಾಬ್ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ನನಗೆ ಈ ಮಾತನ್ನು ಅನುವು ಮಾಡಿಕೊಡಿದ್ದಾರೆ.
7/4/2025 ಉದ್ಯೋಗ ಮೇಳದಲ್ಲಿ ಕರ್ನಾಟಕಾದ್ಯಂತ ನಮ್ಮ ಜಿಲ್ಲೆಯಿಂದ ಮತ್ತು ಬೇರೆ ಜಿಲ್ಲೆಗಳಿಂದ 30ರಿಂದ 40 ಕಂಪ್ನಿಗಳು ಭಾಗವಹಿಸ್ತಾ ಇದ್ದಾವೆ. ಸೊ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ನಾನು ಒಂದು ನಾಲ್ಕೈದು ಕಂಪ್ನಿಗಳನ್ನ ಕನ್ಫರ್ಮೇಷನ್ ಕೊಟ್ಟಿದ್ದೀನಿ. ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದರಲ್ಲಿ ಕಿರ್ಲೋಸ್ಕರ ಮತ್ತು MSPL ಮತ್ತು ಇನ್ನೊಂದು ದೊಡ್ಡ ಡೈರಿ ಅವರು ಬರ್ತೀನಿ ಅಂತ ಹೇಳಿದ್ದಾರೆ ಸರ್. ದೊಡ್ಡ ಡೈರಿ ಸರ್.
ದೊಡ್ಡ ದೊಡ್ಡ.
ಹಾಂ, ದೊಡ್ಡ ಡೈರಿ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಆಲ್ ಓವರ್ ಕರ್ನಾಟಕದ ಎಲ್ಲ ಕಂಪ್ನಿಗಳು, ನಾವು MNC ಕಂಪ್ನಿಗಳು ಕೂಡ ಕಳಿಸ್ತಾ ಇದ್ದೀವಿ. So Axis bank, ICICI bank, ಆ ಥರ ಎಲ್ಲ ಕಂಪ್ನಿಗಳು ಬರ್ತಾ ಇದ್ದಾವೆ.
ಅಲ್ಲ, ಏನೇನು ಮೇಜರ್ ಕಂಪ್ನಿಗಳು ಹೇಳ್ರಿ, ಯಾವ್ಯಾವ?
ಮೇಜರ್.
ಮೇಜರ್ ಕಂಪ್ನಿ ಯಾವ ಹೇಳ್ರಿ.
ಸರ್, ಹೆಲ್ತ್ ಸೆಕ್ಟರ್ ಬರ್ತವೆ, ಬ್ಯಾಂಕಿಂಗ್ ಸೆಕ್ಟ್ರು ಮತ್ತು ಟ್ಯಾಲಿ, BPO service.